ವಿದ್ಯಾರ್ಥಿಗಳು, ಎಸ್ ಎಲ್ ಸಿ ಮಧ್ಯವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋದಲ್ಲಿ ಕೆಲವು ಲೆಕ್ಕಗಳನ್ನು ಮಾಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಇದು ಆಗಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರನೇ ಪರೀಕ್ಷೆಯಲ್ಲಿ ಕೆಲವು ಪ್ರಶ್ನೆಗಳನ್ನು ಮಧ್ಯವಾರ್ಷಿಕೆಗೆ ಸಂಬಂಧಪಟ್ಟ ಹಾಗೆ ಅಭ್ಯಾಸಕ್ಕೆ ತಕ್ಕೋಸ್ಕರ ತಗೊಂಡಿದ್ದೀನಿ. ಇದರಲ್ಲಿ ಮೊದಲನೇ question, two plus root three ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾನೆ. ಜೊತೆಗೆ ಚಾಯ್ಸು ಕೂಡ ಕೊಟ್ಟಿದ್ದಾನೆ. ಮೂರು, ಎಂಟು, ಹದಿನೈದರ ಮಾಸ ಮತ್ತು ಲಾಸ ಕಂಡು ಹಿಡಿಯಿರಿ ಅಂತಂದೇಳಿ. ಮೊದಲನೇ ತಗೊಳ್ಳೋಣ. ಮೊದಲನೇದಿರ್ತಕ್ಕಂಥದ್ದು ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದನ್ನು ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಕಂಟ್ರಡಿಕ್ಷನ್ ಮೆಥಡ್ನಲ್ಲಿ ತಗೊಳ್ಳೋಣ. ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅವಾಗೇನಾಗುತ್ತೆ? ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣವೇ ಅದು ಭಾಗಲಬ್ಧ ಸಂಖ್ಯೆಯಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿದ್ದರೆ ಮಾತ್ರ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಹಾಗಾಗಿಬಿಟ್ಟು two plus root three is equal to P by Q ಅಥವಾ ಎ ಬೈ ಬಿ ಯಾವುದನ್ನು ಬೇಕಾದರೂ ತಗೋಬೋದು. ಆಗುವಂತೆ ಪಿ ಮತ್ತು ಕ್ಯೂ ಜೊತೆ ಕಂಡೀಷನ್ ಏನು? Q not equal to zero. ಇವುಗಳು ಏನಾಗಿರ್ತವೆ? ಸಹ ಅವಿಭಾಜ್ಯ ಸಂಖ್ಯೆಗಳಾಗಿವೆ, ಅವಿಭಾಜ್ಯಗಳಾಗಿವೆ. ಅದರಿಂದ ಇಲ್ಲೇನಾಗುತ್ತೆ? ರೂಟ್ ತ್ರೀ ಈ ಟೂನ ಈ ಕಡೆಗೆ ತಂದ್ಬಿಡೋಣ. Root three is equal to P by Q minus two ಆಯಿತು. ಆವಾಗ ರೂಟ್ ತ್ರೀಯನ್ನು ನಾವು ಸುಲಭೀಕರಿಸಿಕೊಂಡ್ರೆ ಟೂ ಕ್ಯೂ ಬೈ ಕ್ಯೂ ಆಯಿತು. ಅಂದರೆ ಅಲ್ಲಿಗೇನಾಯಿತು? ಇದು ಪಿ ಬೈ ಕ್ಯೂ ರೂಪದಲ್ಲಿರ್ತಕ್ಕಂಥದ್ದಾಯಿತು. ಹಾಗಾಗಿರೋದ್ರಿಂದ ಪಿ ಮತ್ತು ಕ್ಯೂ ಕ್ಯೂಗಳು ಪೂರ್ಣಾಂಕಗಳಾಗಿರುವುದರಿಂದ ಪೂರ್ಣಾಂಕಗಳಾಗಿರುವುದರಿಂದ ಯಾವುದಿದೆ? P minus two Q by Q ಏನಾಗಿದೆ? ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ ಆದಮೇಲೆ ಅದರ ಆಪೋಸಿಟ್ ಆಗಿರೋದು ಕೂಡ ಭಾಗಲಬ್ಧ ಸಂಖ್ಯೆನೂ ಆಗಬೇಕಲ್ಲ. ಆಗಿದ್ಮೇಲೆ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ.
ಆದರೆ ರೂಟ್ ತ್ರೀ ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಸಂಗತಿಯು, ಸತ್ಯಕ್ಕೆ ದೂರವಾದ ಸಂಗತಿ. ಅದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಅದರಿಂದ ಟೂ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ. ಭಾಳ ಈಸಿಯಾಗಿರ್ತಕ್ಕಂಥದ್ದು. ಅಂದರೆ ನಮಗೆ ಗೊತ್ತಿರಬೇಕು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸೋದಿಕ್ಕೆ. ನೆಕ್ಸ್ಟು ಇದರದ್ದೇ ಚಾಯ್ಸನ್ನು ಕೊಟ್ಟಿರ್ತಕ್ಕಂಥದ್ದು. ಏನು ಕೊಟ್ಟಿದ್ದಾನೆ? ಮೂರು, ಎಂಟು ಮತ್ತು ಹದಿನೈದರ ಮಾಸ ಮತ್ತು ಲಾಸವನ್ನು ಕಂಡು ಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾನೆ. ಅದರ ಚಾಯ್ಸನ್ನು ಏನಾಗುತ್ತೆ ಅಂತಂದೇಳಿ ನೋಡೋಣ. ಇಲ್ಲಿ ಮೊದಲನೇದಾಗಿ ನಮಗೆ ಕೊಟ್ಟಿರ್ತಕ್ಕಂಥದ್ದು ಮೂರು, ಎಂಟು, ಇಪ್ಪತ್ತೊಂದು. ಇಲ್ಲಿ ಮೂರು ಎಂಟು ಸಾರಿ ಹದಿನೈದು. ಇಲ್ಲಿ ಮೂರನ್ನು ತಗೊಂಡ್ರೆ ಮೂರಕ್ಕೆ ಯಾವುದೇ ಅಪವರ್ತನ ಇಲ್ಲ, ಒಂದು ಇಂಟು ಮೂರು ಅಂತ ಬರೀಬೋದು. ಅದನ್ನೇ ನಾವು ಎಂಟಕ್ಕೆ ತಗೊಳ್ಳೋದಾದರೆ ಎರಡು ನಾಲ್ಕಲೆ, ಎರಡು ಎರಡಲೆ, ಎರಡು ಒಂದಲೆ. ಹದಿನೈದು ತಗೊಂಡ್ರೆ ಆ ಹದಿನೈದಕ್ಕೆ ಮೂರು ಐದಲೆ, ಐದು ಒಂದಲೆ. ಅಂದರೆ ಏನಾಯ್ತು ಅಲ್ಲಿಗೆ? ಎಂಟು ಎರಡು ಎಂಟು ಎರಡು ಎಂಟು ಎರಡು ಎರಡರ ಘಾತ ಮೂರು. ಹಾಗೆಯೇ ಹದಿನೈದು ತಗೊಂಡ್ರೆ ಮೂರು ಇಂಟು ಐದಾಯಿತು. ಹಾಗಿದ್ಮೇಲೆ ಮೂರು ಎಂಟು ಹದಿನೈದು ಇವುಗಳ ಮಾಸ ಅಷ್ಟಕ್ಕೂ ತಗೊಳ್ಳೋದಾದರೆ ಇಂಟು ಒಂದು ಮಾತ್ರ ಕಾಮನ್ ಆಗಿದೆ, ಅದರಿಂದ ಮಾಸ ಏನಾಗುತ್ತೆ? ಒಂದಾಗುತ್ತೆ. ಹಾಗೆಯೇ ಲಾಸವನ್ನು ತಗೊಂಡ್ರೆ ಮೂರು ಎಂಟು ಹದಿನೈದರ ಲಾಸ ಏನು ಬರುತ್ತೆ? ಮೂರು ಇಂಟು ಎಂಟು ಇಂಟು ಹದಿನೈದು. ಮೂರನ್ನು ನಾವು ಗುಣಿಸಿಕೊಂಡ್ರೆ ಅಂದರೆ ಅಲ್ಲಿ ನಮಗೆ ಬರ್ತಕ್ಕಂಥದ್ದು ಏನು ಸಿಗುತ್ತೆ? ಇಲ್ಲಿ ಐದಿದೆ, ಮೂರಿದೆ, ಹಾಗೆಯೇ ಎಂಟಿದೆ. ಇದನ್ನು ತಗೊಂಡ್ರೆ ಎಂಟು ಇಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಮೂರಿದೆ, ಎಂಟು ಎಂಟು ಮೂರು ಆಲ್ರೆಡಿ ಬರ್ಕೊಂಡಿದ್ದೀವಿ, ಇನ್ನೊಂದು ಮಾತ್ರ ಇದೆ ಐದು. ಅಲ್ಲಿಗೆ ಏನಾಗುತ್ತೆ? ಎಂಟೈದು ನಲವತ್ತು, ನಲವತ್ತ್ಮೂರಲೆ ನೂರ ಇಪ್ಪತ್ತು. ಇದು ಮೂರು ಎಂಟು ಹದಿನೈದರ ಲಾಸ ಆಗ್ತಕ್ಕಂಥದ್ದು. ಇದು ನಮಗೆ ಮೊದಲನೇ ಕ್ವಶನ್ನಲ್ಲಿ ಸಿಗ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. ರೇಖಾತ್ಮಕ ಸಮೀಕರಣಗಳನ್ನು ಎರಡು ವಿಧಾನದಿಂದ ಬಿಡಿಸ್ಬೋದು. ಒಂದು ಆದೇಶ ವಿಧಾನ, ಇನ್ನೊಂದು ವರ್ಜಿಸುವ ವಿಧಾನ. ವರ್ಜಿಸುವ ವಿಧಾನ ಅಂತಂದೇಳಿದರೆ ಯಾವುದಾದ್ರೂ ಎಕ್ಸನ್ನು ಅಥವಾ ವೈಯನ್ನು ನಾವೇನು ಮಾಡಬೇಕು? ಎಲಿಮಿನೇಟ್ ಮಾಡತಕ್ಕಂಥದ್ದು, ಅಂದರೆ ಕಳೀತಕ್ಕಂಥದ್ದು ಆಗಬೇಕು. ಈಗ ಮೊದಲನೇದು ಒಂದನೇ ಇಕ್ವೇಷನ್ನು, ಎರಡನೇ ಇಕ್ವೇಷನ್ ಅಂತ ತಗೊಂಡಿದ್ದೀನಿ. ಇದರಲ್ಲಿ ಎಕ್ಸ್ ಇದೆ, ಇದರಲ್ಲೂ ಎಕ್ಸ್ ಇದೆ, ಎರಡೂ ವೈ ಇದೆ, ಮೈನಸ್ ವೈ ಇದೆ. ಆದರೆ ಇವೆರಡನ್ನು ತಗೊಳ್ಳೋದಾದರೆ ನಮಗೆ ಪೂರ್ತಿಯಾಗಿ ಮತ್ತೆ ನಾನು ಎರಡು ವೈ ಕಳೀಬೇಕು ಅಂದರೆ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡೋಕ್ಕಾಗುತ್ತೆ. ಅದ್ರ ಬದಲಿ ನಾನೇನು ಮಾಡಿಬಿಡ್ತೀನಿ, ಒಂದರಲ್ಲಿ ಎರಡನ್ನು ಕಳೆದು ಬಿಡ್ತೀನಿ. ಒನ್ ಮೈನಸ್ ಟೂ ಅನ್ನು ಕಳೆದಾಗ ಏನು ಸಿಗುತ್ತೆ? ಎಕ್ಸ್ ಪ್ಲಸ್ ಎರಡು ವೈ is equal to ಐದು, X minus Y is equal to ಎರಡಾಯಿತು. ಕಳಿಬೇಕಾದ್ರೆ ಚಿಹ್ನೆ ಚೇಂಜ್ ಆಗುತ್ತೆ, ಮೈನಸ್ಸು ಪ್ಲಸ್ಸು ಮೈನಸ್ಸು ಕ್ಯಾನ್ಸಲ್. ಇದೇನಾಯಿತು? ಎರಡು ಪ್ಲಸ್ ಒಂದು ಅಂದರೆ ಮೂರು ವೈ, ಐದರಾಗ ಎರಡು ಕಳೆದ್ರೆ ಮೂರು. ಇಂಪ್ಲಾಯ್ಸ್ ಅಲ್ಲಿಗೆ ಏನು ಬರುತ್ತೆ? Y is equal to three by three, ಮೂರ ಒಂದಲೇ ಮೂರ ಒಂದಲೇ ಒಂದಾಯಿತು. ಅಂದರೆ ವೈ is equal to ಒಂದಾಯಿತು. ಈ ವೈಯನ್ನು ಎರಡರಲ್ಲಿ ಆದೇಶ ಮಾಡೋಣ. ಅವಾಗ ನಮಗೇನು ಸಿಗುತ್ತೆ? X minus Y is equal to two ಇದೆಯಲ್ಲ, ಎಕ್ಸ್ ಮೈನಸ್ ಒಂದು is equal to ಎರಡು. X is equal to minus ಒಂದು ಈ ಕಡೆ ಬಂದರೆ ಪ್ಲಸ್ ಒನ್ ಆಯಿತು, implies X is equal to ಮೂರು ಆಯಿತು. ವೈ ಬೆಲೆ ಒಂದು, ಎಕ್ಸ್ ಬೆಲೆ ಮೂರು. ಇಲ್ಲೇ ಗೊತ್ತಾಗುತ್ತೆ ನಮಗೆ ಮೂರು ಮೈನಸ್ ಒಂದು is equal to ಎರಡು. ತಾಳೆಯನ್ನು ನೋಡ್ಬೋದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಎರಡು ಐದು ಎಂಟು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡು ಹಿಡಿಯಿರಿ. ಮೊತ್ತ ಅಂದ ತಕ್ಷಣವೇ ನಮಗೆ ಈ ಸೂತ್ರ ನೆನಪಿರಬೇಕು. S N is equal to N by two two A plus N minus one into D. ಈಗ ಇವುಗಳ ಬೆಲೆಗಳನ್ನು ನೋಡೋಣ. ಎರಡು ಐದು ಎಂಟು. ಮೊದಲನೇದು ಯಾವಾಗಲೂ ಕೂಡ ಪದ ಎ ಪದ ಆಗಿರುತ್ತೆ. ಎ is equal to ಎರಡು. ವ್ಯತ್ಯಾಸ ತಗೊಳ್ಳೋದಾದರೆ ಮೊದಲನೇ ಮುಂದಿನ ಪದದಿಂದ ಹಿಂದಿನ ಪದವನ್ನು ಕಳೀತಕ್ಕಂಥದ್ದು, ಅಂದರೆ A two minus A one. ಇದು A one, A two, A three. ಅಲ್ಲಿಗೆ ಐದು ಮೈನಸ್ ಎರಡು ಮೂರಾಯಿತು. ಎನ್ ಬೆಲೆಯನ್ನು ಅವನೇ ಆಲ್ರೆಡಿ ಕೊಟ್ಟಿದ್ದಾನೆ, ಇಪ್ಪತ್ತಾಯಿತು. ಈಗ ನಮಗೆಲ್ಲವೂ ಕೂಡ ಸಿಕ್ಕು. ಅಲ್ಲಿಗೆ S twenty is equal to twenty by two ಎರಡು ಇಂಟು ಎ ಎರಡು ಇಪ್ಪತ್ತು ಮೈನಸ್ ಒನ್ ಡಿ ಬೆಲೆ ಮೂರು is equal to ಎರಡ ಒಂದಲೇ ಎರಡು ಹತ್ತಲೆ ಹತ್ತು ಇಂಟು ಎರಡೆರಡಲೆ ನಾಲ್ಕು, ಇಪ್ಪತ್ತರೊಳಗೆ ಒಂದು ಕಳೆದ್ರೆ ಹತ್ತೊಂಬತ್ತು ಇಂಟು ಮೂರು. ನೆಕ್ಸ್ಟ್ ನನ್ನ ಬೆಲೆಗೆ ಹತ್ತು ಇಂಟು ಹತ್ತೊಂಬತ್ತು ಮೂರಲೆ ಒಂಬತ್ತು ಮೂರಲೆ ಇಪ್ಪತ್ತೇಳು, ಏಳು ದಶಕ ಮೂರ ಒಂದಲೇ ಮೂರಾಯಿತು. ಅಲ್ಲಿಗೆ ದಶಕ ನಮ್ದಿರೋದು ಎರಡಿದೆ, ಮೂರು ಒಂಬತ್ತು ಮೂರು ಇಪ್ಪತ್ತೇಳು ಎರಡಿದೆ, ಐದು ಎಷ್ಟಾಯಿತು? ಐವತ್ತೇಳು ಆಯಿತು. ಹತ್ತು ಇಂಟು ಐವತ್ತೇಳು ಪ್ಲಸ್ ನಾಲ್ಕು ಅರವತ್ತೊಂದು, ಹತ್ತು ಅರವತ್ತೊಂದಲೇ ಆರುನೂರ ಹತ್ತು. ಅಲ್ಲಿಗೆ ಎಸ್ ಇಪ್ಪತ್ತು ಅಥವಾ ಇಪ್ಪತ್ತು ಪದಗಳ ಮೊತ್ತ ಆರುನೂರ ಹತ್ತಾಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನು ಕೊಟ್ಟಿದ್ದಾನೆ ಇಲ್ಲಿ? ಇದು ನಮಗೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಕ್ಕಂಥದ್ದು. ಇದು ಇರ್ತಕ್ಕಂಥದ್ದು ಒಂದು ಮೈ ಮೈನಸ್ ಒಂದು ಏಳು ಮತ್ತು ನಾಲ್ಕು ಮೈನಸ್ ತ್ರೀ. ಈ ಬೆಲೆಯನ್ನು ನಾವು ತಗೊಳ್ಳೋಣ. ಮೈನಸ್ ಒಂದು ಏಳು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಎರಡು ಇಷ್ಟು ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಮೊದಲನೇದಾಗಿ ಮೈನಸ್ ಒಂದು ಏಳು, ಇದೇನಾಗುತ್ತೆ? ಎಕ್ಸ್ ಒನ್ ವೈ ಒನ್. ಹಾಗೆಯೇ ನಾಲ್ಕು ಮೈನಸ್ ಮೂರು is equal to ಎಷ್ಟು ಬರುತ್ತೆ ಬೆಲೆ ನಮಗೆ? X two Y two. Next ಬಂತು ಈ ಬೆಲೆ ತಗೊಳ್ಳೋದಾದರೆ ಇಲ್ಲಿ M one two M two is equal to three. ಅಲ್ಲಿಗೆ ಸೂತ್ರವನ್ನು ತಗೊಂಡ್ರೆ ಭಾಗ ಪ್ರಮಾಣದ ಸೂತ್ರ ಎಕ್ಸ್ ಕಮ ವೈ Into M one X two M two X one divide by M one M two, M one Y two M two X sorry Y one divide by M one plus M two is equal to M one ಬೆಲೆ ಎರಡು, ಎಕ್ಸ್ ಟು ಬೆಲೆ ನಾಲ್ಕಿದೆ, plus M two three, X one minus one ಇದೆ, M one plus M two two plus three, M one ಎರಡು, Y two minus three, M two three, Y one ಏಳು ಡಿವೈಡ್ ಬೈ ಎಷ್ಟಿದೆ ನಮ್ಮದು ಟೂ ಪ್ಲಸ್ ತ್ರೀ. ಅಲ್ಲಿಗೆ ಸುಲಭೀಕರಿಸಿಕೊಂಡ್ರೆ ನಾಲ್ಕೆರಡು ಎಂಟು, ಪ್ಲಸ್ ಎಂಟು ಮೈನಸ್ ಮೈನಸ್, ಮೂರ ಒಂದಲೆ ಮೂರು, ಎರಡು ಪ್ಲಸ್ ಮೂರು ಐದು, ಇಲ್ಲಿ ಪ್ಲಸ್ ಎಂಟು ಮೈನಸ್ ಮೈನಸ್, ಮೂರು ಎರಡಲೆ ಆರು, ಏಳು ಮೂರು ಇಪ್ಪತ್ತೊಂದು, ಎರಡು ಪ್ಲಸ್ ಮೂರು ಐದಾಯಿತು. ಅಲ್ಲಿಗೆ ಎಂಟರ ಮೂರು ಕಳೆದ್ರೆ ಐದು ಡಿವೈಡ್ ಬೈ ಐದು, ಇಪ್ಪತ್ತೊಂದರಾಗ ಆರು ಕಳೆದ್ರೆ ಹದಿನೈದು ಬೈ ಐದಾಯಿತು. ಐದ ಒಂದಲೆ ಐದ ಒಂದಲೆ ಐದು ಮೂರಲೆ. ಅಲ್ಲಿಗೆ ನಮಗೆ ನಿರ್ದೇಶಾಂಕಗಳ ಬೆಲೆ ಒಂದು ಮತ್ತು ಮೂರು ಆಗ್ತಕ್ಕಂಥದ್ದು. ಇದು ನಮಗೆ ಮಧ್ಯವಾರ್ಷಿಕ ಪರೀಕ್ಷೆಯಲ್ಲಿ ಇರ್ತಕ್ಕಂಥ ಬೆಲೆಗಳ ಬಗ್ಗೆ ನಾನು ತಗೊಂಡಿದ್ದೀನಿ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.